Hi friends, V K Kannada Vlogs ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಈ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇದು ಬಂದುಬಿಟ್ಟು ಕೋಡಿಯಲ್ಲಿ ನಡೆದಂಥ ಕುಂದಾಪುರ ಕೋಡಿ ಬೀಚಲ್ಲಿ ನಡೆದಂಥ ಕುಂದೋತ್ಸವ, ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಸೊ ನಾನು ಹೋಗಿರುವಂಥದ್ದು Sunday. So Friday, Saturday, Sunday ಮೂರು ದಿನದಿಂದ ಇಲ್ಲಿ ಪ್ರೋಗ್ರಾಮ್ ಆಗಿತ್ತು. ಸಟರ್ಡೆ ಬಂದುಬಿಟ್ಟು ಚಂದನ್ ಶೆಟ್ಟಿ ಅವರಿಂದನೂ ಕೂಡ ಕಾರ್ಯಕ್ರಮ ಇತ್ತು. ಸೊ ನಾನು ಹೋಗಲಿಲ್ಲ, ಮಿಸ್ ಮಾಡಿಕೊಂಡೆ. ಆದರೆ ಸಂಡೇ ನಮ್ಮ ಮನೆಯವ್ರಿಗೂ ರಜೆ ಇರೋದ್ರಿಂದ ಇಬ್ಬರು ಒಟ್ಟಿಗೆ ಹೋಗಿದ್ವಿ. ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಸಿಕ್ಕಾಪಟ್ಟೆ ಜನರಿದ್ದರು. ಯಾಕಂದರೆ ಸಂಡೇ ಆಗಿರೋದ್ರಿಂದ ಎಲ್ರಿಗೂ ರಜೆ ಇರುತ್ತಲ್ವ. ಅದರಲ್ಲಂತೂ ಈ ಬೀಚ್ ತೀರದಲ್ಲಿ ಇದನ್ನು ಮಾಡ್ತಾ ಇರೋದ್ರಿಂದ ಅಲ್ಲಿ ತುಂಬಾ ತಂಪು ಗಾಳಿ ಇರ್ಬೋದು, ಹಾಗೆ ಏನೋ ಒಂಥರ ಡಿಫ್ರೆಂಟಾಗಿತ್ತು. ಹಾಗೆಯೇ ಇಲ್ಲಿ ತುಂಬ ಜನಗಳೆಲ್ಲ ನೋಡಿದರೆ ಎಲ್ಲ ಕಡೆಗಳಲ್ಲೂ ಜನಗಳು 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 ಎಲ್ಲ ಕಡೆಗಳಲ್ಲಿ ಜನ ಸೇರಿದರು. ಸೊ ಸಿಕ್ಕಾಪಟ್ಟೆ ಜನ, ಹಾಗೆ ವೆಹಿಕಲ್ ಕೂಡ ಹಾಗೇ ಇತ್ತು. ಅಷ್ಟೊಂದು ಅಂದರೆ ಸ್ಟಾರ್ಟಿಂಗಲ್ಲಿ ಅಷ್ಟೊಂದು ಇರಲಿಲ್ಲ, ನಂತರ ಬರ್ತಾ ಬರ್ತಾ ತುಂಬಾ ಜನ ಆದರು. ಹಾಗೆಯೇ ಇಲ್ಲಿ ಮಕ್ಕಳಿಗೆಲ್ಲಂತೂ ಹಬ್ಬದ ವಾತಾವರಣವೇ ಅಂತ ಹೇಳ್ಬೋದು. ಅವರಿಗೆ ಇಲ್ಲಿ ವಾಟರಿಂದ ಒಂಥರ ಸ್ವಿಮ್ಮಿಂಗ್ ಪೂಲಲ್ಲಿ ಈ ರೀತಿ ವಾಟರ್ ಬೋಟನ್ನು ಮಾಡಿಕೊಟ್ಟಿದ್ರು. ಅದರಲ್ಲಿ ಮಕ್ಕಳೆಲ್ಲರೂ ಆಟ ಆಡ್ತಾಯಿದ್ರು. ಅದೆಲ್ಲ ನೋಡಿಕೊಂಡೆ. ಹಾಗೆ ಇಲ್ಲಿ ಸ್ಟ್ಯಾಚು ಆಗಿ ಗೋಲ್ಡ್ ಕಲರಲ್ಲಿ ಒಬ್ಬರು ನಿಂತಿದ್ರು. ಮಕ್ಕಳೆಲ್ಲ ಅಲ್ಲಿ ಕೂಡ ಹೋಗಿ ಅದರಲ್ಲಿ ಫೋಟೋ ತೆಗೆಸ್ಕೊಳ್ತಾ ಇದ್ದರು. ಮಕ್ಕಳಿಗೆಲ್ಲ ಹಾಗೆ ಅದೆಲ್ಲ ಒಂಥರ ಅವ್ರಿಗೆ ಇಂಟ್ರೆಸ್ಟು. ಹಾಗೆಯೇ ಈಚೆ ಕಡೆ ನೋಡಿದರೆ ಟ್ರೈನ್ ಕೂಡ ಮಕ್ಕಳಿದು ಹೋಗ್ತಾ ಉಂಟು. ಹಾಗೆಯೇ ಕೆಲವರೆಲ್ಲ ಆಟ ಆಡೋರೆಲ್ಲ ಆಟ ಆಡ್ಕೊಂಡೇ ಇದ್ದರು. ಹಾಗೆಯೇ ಫುಡ್ ಸ್ಟಾಲ್ಗಳು ತುಂಬಾ ಚೆನ್ನಾಗಿ ಬಂದಿದ್ವು, ವೆರೈಟಿ ವೆರೈಟಿ ಫುಡ್ ಕೂಡ ಇತ್ತು. ಹಾಗೆಯೇ ನಾನು ಕೂಡ ಸ್ವಲ್ಪ ಅಲ್ಲಿ ನಾನ್ ವೆಜ್ ಮೋಮೋಸನ್ನು ಕೂಡ ಟ್ರೈ ಮಾಡಿದ್ದೆ. ತುಂಬಾ ಚೆನ್ನಾಗಿ ಟೇಸ್ಟಾಗಿ ಮಾಡಿಕೊಟ್ಟಿದ್ರು. ಅದಾದ ನಂತರ ಈಚೆ ಕಡೆ ಬೀಚ್ ಹತ್ರ ಬಂದ್ವಿ. ಬೀಚ್ ಹತ್ರ ಬೋಟಿಂಗೆಲ್ಲ ಹೋಗ್ತಾಯಿದ್ರು. ಹಾಗೆ ಹೊರಗಡೆಯಿಂದೆಲ್ಲ ತುಂಬ ಜನ ಬಂದವರೆಲ್ಲ ಇದರಲ್ಲಿ ಎಲ್ಲ ಬೋಟಿಂಗ್ ಹೋಗ್ತಾಯಿದ್ರು. ನಮಗೆ ಇದು ಯಾವಾಗಲೂ ನೋಡಿ ನೋಡಿ ನಮಗಿದು ಕಾಮನ್ ಆಗಿ ಬಿಟ್ಟಿತ್ತು. ಹಾಗೆಯೇ ಮಕ್ಕಳೆಲ್ಲ ಕ ತುಂಬ ಗಾಳಿ ಇರೋದ್ರಿಂದ ಕಡಲ ತೀರದಲ್ಲಿ ಈ ಗಾಳಿಪಟಗಳನ್ನು ಬಿಡ್ತಾಯಿದ್ರು. ಅದು ಈ ವಿಡಿಯೋದಲ್ಲಿ ನೋಡೋದಕ್ಕಿಂತ ಡೈರೆಕ್ಟಾಗಿ ನೋಡಬೇಕಿತ್ತು, ಅಷ್ಟೊಂದು ಸುಂದರವಾಗಿ ಕಾಣಿಸ್ತಾ ಇತ್ತು. ಕಲರ್ ಕಲರ್ ಇತ್ತು ಗಾಳಿಪಟ ಎಲ್ಲ. ಏನೋ ಒಂಥರ ಆಕಾಶದಲ್ಲಿ ನೋಡಬೇಕಾದ್ರೆ ಅಷ್ಟೊಂದು ಚೆನ್ನಾಗಿ ಅನ್ನಿಸ್ತಾ ಇತ್ತು. ಸೊ ತುಂಬಾ ಖುಷಿ ಆಯಿತು ಅದು ನೋಡಿ. ಹಾಗೆಯೇ ಇಲ್ಲಿ ಲೈನಾಗಿ ಬಿಡ್ತಾಯಿದ್ರು ತುಂಬ ಜನ. ಅದೊಂದು ಅದು ಯಾವ ರೀತಿ ಬಿಡ್ತಾಯಿದ್ರು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಆ ರೀತಿ ಅವರು ಅದನ್ನು ಒಂದ್ರ ಹಿಂದೆ ಒಂದ್ರ ಹಿಂದೆ ಅದನ್ನು ಬಿಡ್ತಾಯಿದ್ರು. ಸೊ ಹಾಗೆಯೇ ಎಲ್ಲ ನೋಡ್ಕೊಳ್ತಾ ಹಾಗೆ ಬೀಚ್ ಹತ್ರ ಎಲ್ಲ ಸುತ್ತಾಡ್ಕೊಂಡು ಬಂದ್ವಿ.
ಸೊ ತುಂಬಾ ಕೂಲಾಗಿತ್ತು ವಾತಾವರಣ. ಹಾಗೆಯೇ ಜನಗಳನ್ನು ನೀವು ನೋಡ್ಬೋದು ಎಷ್ಟು ಜನ ಇದ್ರಂತ. ಹಾಗೆಯೇ ಇಲ್ಲಿ ಕೂಡ ನೈಟು ಮತ್ತೆ ಒಂದು ರಸಮಂಜರಿ ಕಾರ್ಯಕ್ರಮ ಏನೋ ಇತ್ತಂತೆ. ಸೊ ಹಾಗಾಗಿ ಅಲ್ಲಿ ಕೂಡ ತುಂಬ ಜನಗಳೆಲ್ಲ ಇದ್ದರು. ಹಾಗೆಯೇ ಈಚೆ ಕಡೆ ಎಲ್ಲ ಈ ಪುಟ್ಟ ಪುಟ್ಟ ಮಕ್ಕಳಿಗೆ ಜಾರು ಬಂಡೆ ಥರ ಈ ರೀತಿ ಸೆಟ್ ಹಾಕಿದ್ರು. ಹಾಗೆಯೇ ನಾನು ಸ್ವಲ್ಪ ಬೀಚ್ ಹತ್ರ ಅಂದರೆ ನೀರ ಹತ್ರ ಹೋಗಿ ಸ್ವಲ್ಪ ಕಾಲನ್ನೆಲ್ಲ ಒದ್ದೆ ಮಾಡಿಕೊಂಡೆ. ತುಂಬ ಏನು ತೆರೆ ಇರಲಿಲ್ಲ, ಹಾಗೆ ಲೈಟಾಗಿ ಉಂಟು, ನೀವು ನೋಡ್ಬೋದು. ತುಂಬ ಜಾಸ್ತಿ ಎಲ್ಲ ತೆರೆ ಬಂದರೆ ನಾನು ಸಮುದ್ರದ ಹತ್ರ ಎಲ್ಲ ಹೋಗೋದೇ ಇಲ್ಲ. ತುಂಬ ದಿನದ ನಂತರ ನಾನು ಹಾಗೆ ಸ್ವಲ್ಪ ನೀರ ಹತ್ರ ಹೋದೆ. ಅದಾದ ನಂತರ ಈಚೆ ಕಡೆ ಬಂದ್ರಂತೂ ಸಿಕ್ಕಾಪಟ್ಟೆ ಜನ. ಹಾಗೆಯೇ ಇಲ್ಲಿ ರಸಮಂಜರಿ ಕಾರ್ಯಕ್ರಮಕ್ಕೆ ಒಬ್ಬರು ಫೇಮಸ್ ಗಾಯಕರಿಗೆ ಗಾಯಕಿ ಬರ್ತಾ ಇದ್ದಾರಂತೆ. ಸೊ ಹಾಗಾಗಿ ಆವಾಗಲೇ ಚೇರ್ಗಳನ್ನೆಲ್ಲ ಸಿಕ್ಕಾಪಟ್ಟೆ ಹಾಕಿದ್ರು. ತುಂಬ ಜನ ಎಲ್ಲ ಕೂತ್ಕೊಳ್ತಿದ್ರು, ಕೆಲವರೆಲ್ಲ ಹೋಗಿ, ಕೆಲವರೆಲ್ಲ ಇನ್ನೂ ಆಚೆ ಕಡೆ ಎಲ್ಲ ಸುತ್ತಾಡಿಕೊಂಡು ಫುಡ್ಡೆಲ್ಲ ತಿನ್ನೋದು, ಹಾಗೆ ಎಲ್ಲ ಸ್ಟಾಲ್ಗಳನ್ನೆಲ್ಲ ನೋಡೋದು, ಬಟ್ಟೆ ಅಂಗಡಿಗಳನ್ನು ಒಂದೆರಡು ಮೂರು ಹಾಕಿದರು, ಅದನ್ನೆಲ್ಲ ನೋಡ್ಕೊಂಡು ಬರ್ತಾಯಿದ್ರು. ಸೊ ನಾವು ಕೂಡ ಅದನ್ನೆಲ್ಲ ನೋಡಿಕೊಂಡು ಸ್ವಲ್ಪ ಹೊತ್ತು ಆ ಪ್ರೋಗ್ರಾಮಿಗೆ ಕೂಡ ಹೋದ್ವಿ. ಸೊ ನಾವು ಅಲ್ಲಿ ಒಂದು ತುಂಬ ಹೊತ್ತೇನು ಕೂತ್ಕೊಂಡಿರಲಿಲ್ಲ, ಅಷ್ಟರೊಳಗಾಗಲೇ ಸುಮ್ಮನೆ ಕತ್ತಲೆ ಆಗಿತ್ತು ತುಂಬ. ಹಾಗಾಗಿ ಸ್ವಲ್ಪ ಆದಷ್ಟು ಬೇಗ ಹೋಗೋಣ ಅಂತ ಹೇಳಿ ನಾವು ಕೂಡ ಈಚೆ ಕಡೆ ಎಲ್ಲ ಸ್ವಲ್ಪ ಸುತ್ತಾಡಿ ಎಲ್ಲ ನೋಡಿಕೊಂಡು, ಅದಾದ ನಂತರ ನಾವು ಈ ರಸಮಂಜರಿ ಕಾರ್ಯಕ್ರಮ ಏನು ನಡೆಸಿದ್ರೆ ಅಲ್ಲಿ ಹೋಗಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿವಿ. ಆದರೆ ಅಲ್ಲಿ ಪ್ರೋಗ್ರಾಮ್ ಅಷ್ಟೇನು ಬೇಗ ಸ್ಟಾರ್ಟಾಗಿ ಇರಲಿಲ್ಲ, ತುಂಬ ಲೇಟ್ ಇತ್ತಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ನಾವು ಸ್ವಲ್ಪ ಹೊತ್ತು ಅಲ್ಲಿ ಕೂತ್ಕೊಂಡು ಅಲ್ಲಿಂದ ನಾವು ಮನೆ ಕಡೆ ಹೊರಟ್ವಿ. ಸೊ ಇದಾಗಿತ್ತು ನಮ್ಮ ಒಂದು ಲಾಗು. ಈ ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲಿಗೆ ಹೊಸಬರಾದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆಯೇ ಆದಷ್ಟು ಬೇಗ ನನ್ನ ಚಾನಲ್ ಒನ್ ಕೆ ಸಬ್ಸ್ಕ್ರೈಬರ್ಸ್ ಆಗಬೇಕಂತ ತುಂಬಾ ಇಷ್ಟ ಇದೆ. ಸೊ ಹಾಗಾಗಿ ನಿಮ್ಮೆಲ್ಲರ ಒಂದು ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಸೊ ಹಾಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.